ಟಾರ್ಗೆಟ್ ಮಾಡ್ತಾರೆ.
ಅವರಿಗೆ ಶ್ರದ್ಧಾಂಜಲಿ ಕೊಡುವಂತ ವ್ಯವಸ್ಥೆಯನ್ನು ಮತ್ತು ಯಾರು ಭಯೋತ್ಪಾದನೆ ಮಾಡಿದಾರ ಅವರನ್ನ ಸವಾಲನ್ನು ಎದುರಿಸುವಂತ ಕೆಲಸವನ್ನು ಮಾಡಿದ್ರೆ ನಿಮ್ಗೆಲ್ಲರಿಗೂ ಕೂಡ ಪ್ರಥಮವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ ನಾನು. ಮತ್ತು ಒಂದು ಅದರ ಒಟ್ಟಿಗೆ ನಾವು ಗಮನಿಸಬೇಕಾದಂತ ಮತ್ತೊಂದು ವಿಷಯ ಇದೆ. ಇದು ದೇಶದೊಳಗಿನ ಆಂತರಿಕ ವಿಷಯ. ಈ ದೇಶವಾಸಿಗಳಿಗೆ ಎಲ್ರಿಗೂ ಕೂಡ ನಾವು ಗೌರವವನ್ನು ಕೊಡ್ತೇವೆ. ಇಲ್ಲಿಯ ದೇಶವಾಸಿಯ ಯಾವುದೇ ಸಮುದಾಯಕ್ಕೆ ಅನ್ಯಾಯವಾದ್ರೂ ಕೂಡ ದೇಶವಾಸಿಗಳೆಲ್ಲ ಸೇರಿ ಪ್ರತಿಭಟನೆ ಮಾಡ್ಬೇಕಂತ ಅನಿವಾರ್ಯತೆ ಇದೆ. ಆದ್ರೆ ಕಡಬ ಇಲ್ಲಿ ವರ್ತಕರ ಸಂಘದ್ದು ಎಲ್ಲರೂ ಬಂದು ಸೇರಿದ್ರು ಕೂಡ ಕೆಲವೇ ಕೆಲವು ವರ್ತಕರು ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ಕಳಿ ಕುಳಿತುಕೊಂಡಿದ್ರೆ ನೀವು ಕೂಡ ಎಚ್ಚರಿಕೆಯನ್ನು ಎಚ್ಚರಿಕೆಯಿಂದ ಗಮನಿಸಬೇಕು. ನಿಮ್ಮ ರಕ್ತವನ್ನು ಕೂಡ ಅವರೊಂದ್ ದಿವಸ ಕಾಣಬಹುದು. ಅವಾಗ ನಿಮ್ಮ ರಕ್ಷಣೆಗೆ ಬರುವವರು ಕೂಡ ಇದೇ ಕಡಬದ ವರ್ತಕರು, ಇಲ್ಲಿಯ ಹಿಂದೂ ಸಮಾಜ. ಆದ್ರಿಂದಾಗಿ ನೀವು ಬಹಳ ಗಂಭೀರವಾಗಿ ಇದನ್ನು ತಗೊಳ್ಬೇಕು. ಏನು ನಿನ್ನೆ ಕಾಶ್ಮೀರದ ಪೆಹಲ್ಗಾವಲ್ಲಿ ಅಮರನಾಥ ಯಾತ್ರೆ ಪ್ರಾರಂಭ ಆಗುವುದೇ ಅಲ್ಲಿಂದ. ಆ ಶಿವನ ದರ್ಶಕ್ಕೆ ದರ್ಶನ ದರ್ಶನಕ್ಕೆ ಮೂವತ್ತಾರು ಕಿಲೋಮೀಟರ್ ನಡಿಗೆ ಪ್ರಾರಂಭ ಆಗುವುದು ಪೆಹಲ್ಗಾವಿಂದ. ಇಲ್ಲಿ ನಿನ್ನೆ ಹಿಂದೂಗಳನ್ನ ಹುಡುಕಿ ಹುಡುಕಿ ಕೊಲ್ಲುವಂತ ಒಂದು ಮಾಡಿದ್ದಾರೆ. ಇದನ್ನ ನಮ್ಮ ಪರಿವಾರ ಸಂಘಟನೆ ಮತ್ತು ಹಿಂದೂ ಹಿತರಕ್ಷಣಾ ಸಮಿತಿ ಉಗ್ರವಾಗಿ ಖಂಡಿಸ್ತದೆ. ಇಂಥ ಘಟನೆಯನ್ನ ನಾವು ಸಹಿಸಲಿಕ್ಕೆ ಸಾಧ್ಯವೇ ಇಲ್ಲ. ನಾವು ಭಾರತ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೇವೆ, ಯಾರೆಲ್ಲ ಈ ಕೃತ್ಯದಲ್ಲಿ, ಭಯೋತ್ಪಾದನೆ ಕೃತ್ಯದಲ್ಲಿ ತೊಡಗಿದ್ದಾರೆ ಮತ್ತು ಅವರಿಗೆ ಸಪೋರ್ಟಿವ್ ಆಗಿ, ಅವರಿಗೆ ಬೆಂಬಲವಾಗಿ ಯಾರೆಲ್ಲ ನಿಂತಿದ್ದಾರೋ ಅವರನ್ನ ಕೂಡಲೇ ಬಂಧಿಸುವುದು ಮಾತ್ರ ಅಲ್ಲ, ಅವರನ್ನ ತಲೆಯನ್ನು ಕಡಿದು ಪಾಕಿಸ್ತಾನಕ್ಕೆ ಕಳಿಸ್ಬೇಕು ಅವರನ್ನ. ಯಾಕೆಂತ ಹೇಳಿದ್ರೆ ಇವ್ರು ಭಾರತ ಸಾಧ್ಯವೇ ಇಲ್ಲ. ಇಲ್ಲಿ ಯಾವುದೋ ಒಂದು ಹೆಸರಿಗೆ ತಕ್ಕ ಅಲ್ಪಸಂಖ್ಯಾತರನ್ನುವ ಮಾನಸಿಕತೆಯಲ್ಲಿ ಯಾರಿಗೋ ಅನ್ಯಾಯವಾದ್ರೆ ಇಲ್ಲಿ ಓವೈಸಿ ಅಂತ ಕೆಲವರು, ಕಾಂಗ್ರೆಸ್ನ ಕೆಲವರು, ದಿಗ್ವಿಜಯ್ ದಿಗ್ವಿಜಯ್ ಸಿಂಗ್ನಂತ ಕೆಲವರು ಬಹಳ ಮಾತಾಡ್ತಾರೆ. ಆದ್ರೆ ಇಷ್ಟು ಇಪ್ಪತ್ತೇಳು ಹಿಂದೂಗಳನ್ನು ಕೊಂದಾಗ ಅವ್ರ ಬಾಯಿ ಮಾತಾಡುವುದಿಲ್ಲ. ಈಗ ಜಾತ್ಯತೀತವಾದಿಗಳು, ಕಮ್ಯುನಿಸ್ಟರು ಅಂತ ಹೇಳ್ಕೊಂಡು ತಿರುಗಾಡ್ತಾರೆ. ಆದ್ರೆ ಇಲ್ಲಿ ಇಷ್ಟು ಜನ ಮಾರಣ ಮಾದ್ರು ಮಾರಣ ಹೋಮ ಆದ್ರೂ ಕೂಡ ಅವ್ರು ಯಾರು ಮಾತಾಡ್ತಾ ಇಲ್ಲ. ನಾವು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ ಹಿಂದೂ ಸಮಾಜ. ಇವತ್ತು ಇದೆಲ್ಲವನ್ನು ಕೂಡ ಸಹಿಸಿಕೊಂಡು ಕೂತ್ಕೊಂಡ್ರೆ ಎಲ್ಲೋ ನಡೆಯುವಂಥದ್ದು ಮತ್ತೆ ನಮ್ಮ ಮನೆ ಬಾಗಿಲಿಗೆ ಬರ್ಬೋದು. ನಾವು ಯಾವುದೇ ಸಮುದಾಯವನ್ನು ಹೇಳ್ತಾ ಇಲ್ಲ, ಆದ್ರೆ ಭಯೋತ್ಪಾದಕರೆಲ್ಲರೂ ಕೂಡ ಒಂದೇ ಸಮುದಾಯದವರು. ಆದ್ರಿಂದಾಗಿ ನಾವು ಈ ಕೃತ್ಯವನ್ನು ಖಂಡಿಸ್ತಾ, ನಿನ್ನೇನು ಬಹಳ ಕೆಟ್ಟ ವಿಚಿತ್ರ ರೀತಿಯಲ್ಲಿ ಒಂದು ಗುಂಡೊಡೆದು ಕೆಂತ ಕೊಂದಿದಾರ. ನನಗೆ ಬಹಳ ಆಶ್ಚರ್ಯ ಆಗ್ತಾ ಇದೆ. ಏನು ಅಂತ ಹೇಳಿದ್ರೆ, ಭಯೋತ್ಪಾದಕ ಅವರ ಪ್ಯಾಂಟ್ ಚಡ್ಡಿಯನ್ನು ತೆಗೆದು ಧರ್ಮ ಯಾವುದು ಅಂತ ಗುರುತಿಸಿಕೊಂಡೋರ್ದಂತೆ. ನನಗನ್ಸೋದು ಭಯೋತ್ಪಾದಕರು ಹೇಳುವ ಧರ್ಮ ಹಿಂದೂಗಳ ಚಡ್ಡಿ ಒಳಗಡೆ ಇರುವಂತದ್ದು ಅಂತ ನನಗೆ ಅನಿಸ್ತಾ ಇದೆ. ನಿಮ್ಮಷ್ಟು ನಿಮ್ಮದಂತೂ ಕೆಟ್ಟ ಧರ್ಮ ಬೇರೆ ಯಾವ ಜಗತ್ತಲ್ಲಿ ಇರ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಇವತ್ತು ಚಡ್ಡಿ ತೆಗೆದು ಅವ್ರನ್ನ ನಿಮ್ಮ ಧರ್ಮವನ್ನು, ನಿಮ್ಮ ಧರ್ಮ ಯಾವ್ದು ಅಲ್ವಾ ಅಂತ ನೋಡ್ಕೊಂತ ನೋಡ್ಬೇಕಂತಾದ್ರೆ, ಹಾಗಾದ್ರೆ ನಿಮ್ಮ ಧರ್ಮ ಯಾವುದು? ಹಿಂದೂಗಳ ಚಡ್ಡಿ ಒಳಗಡೆ ಇರುವಂತದ್ದ ಯಾವ್ದಾಗಾದ್ರೆ? ನಿಮ್ಮಷ್ಟು ನಿಮ್ಮ ನಿಮ್ಮ ಭಯೋತ್ಪಾದಕರು ಹೇಳುವಂತ ಧರ್ಮ ಯಾವ್ದಾಗಾದ್ರೆ? ಆ ಧರ್ಮವನ್ನು ಸಮರ್ಥಿಸಿ ಸಮರ್ಥನೆ ಮಾಡುವಂತವ್ರು ಇಲ್ಲಿ ಇಲ್ಲಿ ಕೂಡ ಇದ್ದಾರೆ ಅಂತಾದ್ರೆ ನಿಮ್ಮ ಧರ್ಮದ ಬಗ್ಗೆ ಕೂಡ ಯೋಚನೆ ಮಾಡಿ. ಇಲ್ಲಿ ಇಂಥ ಗಲೀಜು ಧರ್ಮ ಈ ಭಾರತಕ್ಕೆ ಬೇಕಾಗಿಲ್ಲ. ಇಲ್ಲಿ ಇಂಥ ಕೆಟ್ಟ ಮಾನಸಿಕತೆಯ ಧರ್ಮ ಈ ಭಾರತಕ್ಕೆ ಬೇಕಾಗಿಲ್ಲ. ನಾವೆಲ್ಲ ಭಾರತೀಯರ ಭಾರತ ಭಾರತಾಂಬೆಯ ಮಕ್ಕಳು, ನಾವೆಲ್ಲರೂ ಕೂಡ ಈ ಭಾರತ ತಾಯಿಯ ಮಕ್ಕಳು, ನಾವೆಲ್ಲರೂ ಕೂಡ ಈ ಭಾರತ ಎಲ್ಲ ದೇಶವಾಸಿಗಳನ್ನು ಗೌರವಿಸ್ತೇವೆ. ಇಲ್ಲಿ ಯಾರಿಗೂ ಅನ್ಯಾಯ ಆದ್ರೂ ಕೂಡ, ಯಾರಿಗೂ ನೋವಾದ್ರೂ ಕೂಡ ನಮ್ಮ ಮನಸ್ಸು ಮಿಡಿಯುತ್ತದೆ, ನಾವು ಅವರ ಪರವಾಗಿ ನಿಲ್ತೇವೆ. ಆದ್ರೆ ಇಲ್ಲಿ ಯಾವುದೇ ಹಿಂದೂಗೆ ನೀವು ಅನ್ಯಾಯ ಮಾಡಿ, ಯಾವುದೇ ಹಿಂದೂಗೆ ನೀವು ಅವರನ್ನು ಕೊಂದು ನೀವು ಬದುಕು ಬದುಕ್ತಿರಂತಾದ್ರೆ ಖಂಡಿತವಾಗ್ಲಿ ಹಿಂದೂ ಸಮಾಜ ಸಹಿಸುವುದಿಲ್ಲ. ಇವತ್ತು ಕಾಶ್ಮೀರಕ್ಕೆ ಮಾತ್ರ ನಾವು ಭಯೋತ್ಪಾದಕರನ್ನು ನಾವು ಯೋಚನೆ ಮಾಡ್ತಾ ಇಲ್ಲ, ಇಡೀ ದೇಶದಲ್ಲಿ ಹಿಂದೂ ಸಮಾಜ ಎಚ್ಚೆತ್ಕೊಳ್ಬೇಕು. ಇವತ್ತು ಎಲ್ಲಿಯಾದರೂ ಭಯೋತ್ಪಾದಕರು, ಭಯೋತ್ಪಾದಕ ಬೆಂಬಲಿಗರು ಅಥವಾ ಭಯೋತ್ಪಾದನೆ ವಿರುದ್ಧ ಹೋರಾಟದಲ್ಲಿ ಸಾಂಕೇತಿಕವಾಗಿ ಬೆಂಬಲವನ್ನು ಸೂಚಿಸಿ ಬೆಂಬಲವನ್ನು ಸೂಚಿಸಿ ಅವರ ಜೊತೆ ನಿಲ್ತಾರಂತಾದ್ರೆ ನಾವು ಅವರನ್ನು ಕೂಡ ಧಿಕ್ಕರಿಸಬೇಕಾಗಿದೆ. ಪಬ್ಲಿಕ್ ಟಿವಿಯ ರಂಗನಾಥ್ ಅವರು ಬಹಳ ಚಂದವಾಗಿ ಹೇಳಿದ್ರು, ಆ ಭಯೋತ್ಪಾದನೆ ಮಾಡಿದಾರ ಅವರ ಮನೆ ಉರಿಬೇಕು, ಅವರ ತಲೆ ಕಡಿಬೇಕು ಅಂತೇಳಿ. ಅದೇ ಮಾತನ್ನು ಹೇಳ್ತಾ ಇದ್ದೇನೆ. ಇಲ್ಲಿ ಕೂಡ ಯಾರಾದ್ರೂ ಅವರ ಭಯೋತ್ಪಾದಕರಿಗೆ ಭಯೋತ್ಪಾದಕರಿಗೆ ಬೆಂಬಲವನ್ನು ಕೊಡ್ತಿದ್ದಾರೆ ಅಂತಾದ್ರೆ ಇಲ್ಲಿ ಕೂಡ ಮನೆ ಉರಿತದೆ, ತಲೆ ಹೋಗ್ತದೆ. ಆದ್ರಿಂದಾಗಿ ಯಾರು ಕೂಡ ಇದರ ಬಗ್ಗೆ ಸುಲಭವಾಗಿ ಯೋಚನೆ ಮಾಡಬಾರ್ದು, ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು. ಭಯೋತ್ಪಾದನೆ ನಾವು ಸಹಿಸುವುದೇ ಇಲ್ಲ. ಹಿಂದೂಗಳ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತ ಕೆಲಸ, ಹಿಂದೂಗಳ ಮಾನವವನ್ನು ಮಾಡುವಂತ ವ್ಯವಸ್ಥೆ ನಿಮ್ಮಲ್ಲೇನಾದ್ರೂ ಯೋಚನೆ ಮಾಡಿದ್ರು ಕೂಡ ಈ ಹಿಂದೂ ಸಮಾಜ ಸಹಿಸುವುದಿಲ್ಲ. ಸಾಂಕೇತಿಕವಾಗಿ ನಾವು ಇದನ್ನ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇದನ್ನು ಮತ್ತೆ ಭಾರತ ಸರ್ಕಾರಕ್ಕೆ ನಾವು ಬಹಳ ಗಂಭೀರವಾಗಿ ತಗೊಳ್ಬೇಕು ಇದನ್ನ. ಇನ್ನೇನಿದೆಯಾ, ಭಯೋತ್ಪಾದಕರೆಲ್ಲರೂ ಪಿಒಕೆಯಲ್ಲಿ ಅವರು ಅಡಗಿ ಕುತ್ಕೊಂಡಿದ್ರೆ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿ ಪಿಒಕೆಯನ್ನು ವಶಪಡಿಸುವ ಮುಖಾಂತರ ಭಯೋತ್ಪಾದನೆ ಮೂಲೋತ್ಪಾಟನೆ ಮಾಡಬೇಕು. ಅನಂತ್ ಕುಮಾರ್ ಅವರು ಬಹಳ ಚೆನ್ನಾಗಿ ಹೇಳ್ತಾ ಇದ್ರು, ಇವತ್ತು ಭಯೋತ್ಪಾದನೆ ಎಲ್ಲಿದೆ ಅಂತ ಹೇಳಿದ್ರೆ ಅದು ಇಸ್ಲಾಂ ಅಲ್ಲಿ ಇದೆ ಅಂತ ಹೇಳಿ. ನಾವು ಇಸ್ಲಾಮನ್ನು ಎಲ್ಲವನ್ನು ದೂರ್ತಾ ಇಲ್ಲ, ಇಸ್ಲಾಮಲ್ಲಿ ಇಸ್ಲಾಮಲ್ಲಿ ಇದ್ದವರೆಲ್ಲರೂ ಭಯೋತ್ಪಾದಕರು ಅಂತ ಹೇಳ್ತಾ ಇಲ್ಲ. ಆದ್ರೆ ಎಲ್ಲಾ ಭಯೋತ್ಪಾದಕರು ಸಿಕ್ಕಿದವರು ಅದೊಂದೇ ಧರ್ಮದವರು. ಅದರಿಂದಾಗಿ ನಾವು ನಿಮ್ಮ ಧರ್ಮದಲ್ಲಿ ಆದ್ರೂ ಕೂಡ ಎಲ್ಲರೂ ಪರ್ಸೆಂಟೇಜ್ ವೈಸ್ ಬಹಳ ಒಳ್ಳೆಯವರು ಇರ್ಬೋದು. ನೀವು ಅಂತವರಿಗೆ ಬುದ್ಧಿಯನ್ನು ಹೇಳುವಂತ ಕೆಲಸ ಮಾಡಬೇಕು. ಇಂತಹ ಕೆಲಸಗಳಿಗೆ ಅವ್ರು ಕೈ ಹಾಕಬಾರದು ಮತ್ತೆ ಯಾವುದೇ ದೇಶದಲ್ಲಿ ಭಯೋತ್ಪಾದನೆ ಮಾಡುವಂತ ಕೆಲಸಗಳಿಗೆ ಅವರು ಬೆಂಬಲವನ್ನು ಸೂಚಿಸಬಾರದು. ಆ ಮುಖಾಂತರ ಈ ದೇಶಕ್ಕೆ, ಈ ಭಾರತ ಭಾರತಕ್ಕೆ ಅನ್ಯಾಯ ಆದ್ರೆ, ಇಲ್ಲಿಯ ಹಿಂದೂ ಸಮಾಜಕ್ಕೆ, ಈ ದೇಶವಾಸಿಗಳಿಗೆ ಅನ್ಯಾಯ ಆದ್ರೆ ಕೂಡಲೇ ಎಚ್ಚೆತ್ತು ನಮ್ ಜೊತೆ ಸೇರ್ಕೊಳ್ಳುವಂತ ಕೆಲಸವನ್ನು ಮಾಡ್ಬೇಕಂತ ಹೇಳ್ತಾ, ಇವತ್ತು ನಾವೇನು ಸಾಂಕೇತಿಕವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ, ಇದನ್ನು ಕೂಡಲೇ ನಿಲ್ಲಿಸದೇ ಇದ್ರೆ, ಈ ಮರಣ ಭಯೋತ್ಪಾದಕ ಕೃತ್ಯವನ್ನು ನಡೆಸ್ತಾ ಇದ್ರೆ ಇಡೀ ದೇಶದಾದ್ಯಂತ ಪರಿವಾರವೆಲ್ಲವೂ ಸೇರಿಕೊಂಡು ಪ್ರತಿಭಟನೆ ಮಾಡುವಂತ ಅನಿವಾರ್ಯ ಸ್ಥಿತಿ ಬರ್ಬೋದು ನಮಗೆ. ಅದರಿಂದಾಗಿ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ, ಇವತ್ತು ಭಯೋತ್ಪಾದಕ ಕೃತ್ಯವನ್ನು ನಿಲ್ಲಿಸಿ ಈ ದೇಶವನ್ನ ಶಾಂತಿಯ ತೋಟವನ್ನಾಗಿ ಮಾಡೋಣ. ನಾವು ಚೆನ್ನಾಗಿ ಬಾಳೋಣ, ನೀವು ಕೂಡ ಚೆನ್ನಾಗಿ ಬಾಳೋಣ. ಇವತ್ತು ನಮಗೆ ವಿಶ್ವಾಸ ಇದೆ, ಭಾರತ ಸರ್ಕಾರದ ನಾಯಕತ್ವದ ಮೇಲೆ ವಿಶ್ವಾಸ ಇದೆ, ಯಾವುದೇ ಭಯೋತ್ಪಾದಕರನ್ನು ಬಿಡುವುದಿಲ್ಲ. ಆ ಯಾರೆಲ್ಲ ಅಂತ ಕೃತ್ಯ ಮಾಡಿದಾರಾ ಅಥವಾ ಯಾರೆಲ್ಲ ಅವರಿಗೆ ಬೆಂಬಲ ನಿಂತಿದ್ದಾರಾ ಅವ್ರನ್ನೆಲ್ಲವನ್ನು.